ಕೋಲಾರದ ಮಾಲೂರಿನಲ್ಲಿ ರಸ್ತೆ ಗುಂಡಿಯಿಂದ ಲಾರಿಯೊಂದು ಉರುಳಿ ಬಿದ್ದ ಘಟನೆ ನಡೆದಿದೆ. ಹೊಸೂರು ರಸ್ತೆಯಲ್ಲಿ ಹತ್ತಿ ತುಂಬಿದ್ದ ಲಾರಿ ಪಲ್ಟಿಯಾಗಿದೆ. ಲಾರಿಯಲ್ಲಿದ್ದ ಚಾಲಕ ಹಾಗೂ ಕ್ಲೀನರ್ ರಕ್ಷಣೆ ಮಾಡಲಾಗಿದೆ. ಮೂರು ವರ್ಷಗಳಿಂದ ಈ ರಸ್ತೆಯಲ್ಲಿ ಗುಂಡಿ ಬಿದ್ದಿದ್ದು ವಾಹನಗಳು ಓಡಾಡೋದಕ್ಕೂ ಆಗ್ತಾ ಇರಲಿಲ್ಲ. ಮಳೆಯಿಂದಾಗಿ ಇನ್ನಷ್ಟು ಆಳದ ಗುಂಡಿಗಳು ಉದ್ಭವಿಸಿದ್ವು. ತಮಿಳುನಾಡಿಂದ ಮಾಲೂರಿಗೆ ಹತ್ತಿ ಹೊತ್ತು ತಂದಿದ್ದ ಲಾರಿ ಪಲ್ಟಿಯಾಗಿದೆ.
ವಿಜಯಪುರ ನಗರದ ಆಲ್ ಅಕ್ಸಾ ಮಸೀದಿಯಲ್ಲಿ ಹಿಂದೂಗಳಿಗೆ ಪ್ರಥಮ ಬಾರಿಗೆ ಮಸೀದಿ ದರ್ಶನ ಅನ್ನುವ ವಿನೂತನ ಕಾರ್ಯಕ್ರಮವನ್ನ ಆಯೋಜನೆ ಮಾಡಲಾಗಿದೆ. ಧಾರ್ಮಿಕ ಸೌಹಾರ್ದತೆ ಬೆಳೆಸುವ ಹಿನ್ನೆಲೆ ಈ ಪ್ರಯತ್ನ ಕೈಗೊಳ್ಳಲಾಗಿದೆ. ಸುಮಾರು ಇನ್ನೂರಕ್ಕೂ ಅಧಿಕ ಜನ ಹಿಂದೂಗಳು ಮಸೀದಿ ದರ್ಶನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಮಸೀದಿಗಳು ಅಂದ್ರೆ ಭಯೋತ್ಪಾದನೆ ಬೋಧಿಸುವ ಸ್ಥಳ, ಉಗ್ರರನ್ನ ಸೃಷ್ಟಿಸುವ ತಾಣ ಅಂತ ಅಪಪ್ರಚಾರ ನಡೀತಾ ಇದೆ. ಯಾವುದೇ ಮಸೀದಿಯಲ್ಲಿ ದೇಶ ವಿರೋಧಿ ಕೃತ್ಯ ನಡೀತಿಲ್ಲ ಅನ್ನೋದನ್ನ ಇಲ್ಲಿ ಅರಿವು ಮೂಡಿಸುವಂತಹ ಕೆಲಸವನ್ನ ಮಾಡಲಾಯಿತು.
ಮಸೀದಿ ದರ್ಶನ ಮಾಡೋದ್ರಿಂದ ಪರಸ್ಪರ ಅರಿತುಕೊಳ್ಳಲು ಹೆಚ್ಚಿನ
ನಿಮ್ಮ ಮಕ್ಕಳಿಗೆ ದುಡ್ಡಿನ ಪಾಠ ಮಾಡದಿದ್ರೆ ದುಡ್ಡು ಮಾಡೋದಿರ್ಲಿ, ಅವ್ರು ನಿಮ್ಮನ್ನೇ ಮಾರಾಟ ಮಾಡ್ಬಿಡ್ತಾರೆ. ಹುಷಾರ್. ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ ಮಕ್ಕಳಿಗೆ ದುಡ್ಡಿನ ಪಾಠ ಮಾಡೋದು ಹೇಗೆ ಅಂತ ಕಲೀರಿ.
ಒಂದು ನಮ್ಮ ಆರಾಧನಾ ಕರ್ಮದ್ದಾಗಲಿ ಇನ್ನಿತರ ಕಾರಣ ಆಗಲಿ ಯಾವ ಅಪನಂಬಿಕೆಗಳು ಅವಿಶ್ವಾಸ ಹುಡ್ತಾ ಇದೆಯೋ ಅದನ್ನು ನೀಗಿಸಬೇಕೆಂಬ ಉದ್ದೇಶದಿಂದ ಇವತ್ತಿನ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ದೇಶದ ತುಂಬ ಇವತ್ತು ಈ ಕಾರ್ಯಕ್ರಮದಿಂದಾಗಿ ನಮಗೆ ಒಬ್ಬರಿಗೊಬ್ಬರು ಅರಿಯುವ ಒಂದು ಪ್ರಯತ್ನ ಈ ಇದರ ಹಿಂದೆ ಇದೆ. ನಾವು ದೇಶವನ್ನು ಒಂದೇ ಐಕ್ಯತೆಯಿಂದ ಪರಸ್ಪರ ಸಹೋದರತೆಯಿಂದ ಬಾಳುವ ಉದ್ದೇಶವನ್ನು ಹೊಂದಿ ಈ ಮಸೀದಿ ದರ್ಶನ ಕಾರ್ಯಕ್ರಮ.
ಇದಕ್ಕೆ ನಮಗೂ ಚಲೋ ಅನಿಸಿದೆ, ಒಳ್ಳೆಯ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಬಟ್ ಜನರು ಇದನ್ನು ತಿಳ್ಕೊಂಡು ಯಾವುದೇ ಕಾರಣಕ್ಕೂ ಬೇರೆ ಬೇರೆ ಕೆಟ್ಟ ವಿಚಾರಗಳು ಮಾಡೋದಾಗಲಿ ಅಥವಾ ಎಲ್ಲೇ ಒಂದು ಘಟನೆ ನಡೆದಿದೆ ಅಂತೇಳಿ ಅದನ್ನು ಇಲ್ಲಿ ತಮ್ಮ ತಮ್ಮ ಊರಲ್ಲಿ ತಮ್ಮ ತಮ್ಮ ಬಡಾವಣೆಯಲ್ಲಿ ಅದರಿಂದ ವ್ಯತಿರಿಕ್ತ ಪರಿಣಾಮ ಬೀರದೆ ಎಲ್ಲರೂ ಒಂದೇ ಅನ್ನೋ ಭಾವನೆಯಿಂದ ಜೀವನ ಮಾಡ್ಬೇಕಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದಕ್ಕೆ ನಮಗೂ ಚಲೋ ಅನಿಸಿದೆ, ಒಳ್ಳೆಯ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಬಟ್ ಜನರು ಇದನ್ನು ತಿಳ್ಕೊಂಡು ಯಾವುದೇ ಕಾರಣಕ್ಕೂ ಬೇರೆ ಬೇರೆ ಕೆಟ್ಟ ವಿಚಾರಗಳು ಮಾಡೋದಾಗಲಿ ಅಥವಾ ಎಲ್ಲೇ ಒಂದು ಘಟನೆ ನಡೆದಿದೆ ಅಂತೇಳಿ ಅದನ್ನು ಇಲ್ಲಿ ತಮ್ಮ ತಮ್ಮ ಊರಲ್ಲಿ ತಮ್ಮ ತಮ್ಮ ಬಡಾವಣೆಯಲ್ಲಿ ಅದರಿಂದ ವ್ಯತಿರಿಕ್ತ ಪರಿಣಾಮ ಬೀರದೆ.